ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಆರ್ಜೇನಹಳ್ಳಿಯ ಮೈತ್ರಿ ಟಿಕೆಟ್ NDA ಆಕಾಂಕ್ಷಿಯಾದ ಕಿಶೋರ್ ಕುಮಾರ್ ಅವರಿದ್ದಾರೆ. ಪಕ್ಷದಲ್ಲಿ ಅವರಿಗೆ ಯಾಕೆ ಟಿಕೆಟ್ ಕೊಡಬೇಕು ಮತ್ತೆ ಪಕ್ಷಕ್ಕೆ ಅವರ ಕೊಡುಗೆ ಏನು, ಅವರ ಸಂಘಟನೆ ಕಾರ್ಯವೈಖರಿ ಹೇಗಿದೆ ಅಂತ ಈ ಮೂಲಕ ತಿಳ್ಕೊಳ್ಳೋಣ. ಅವ್ರ ಬಗ್ಗೆ ಒಂದು ಕಿರುಪರಿಚಯ ಮಾಡ್ಕೊಡೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ.
ತಮ್ಮ ಹೆಸರು ಅಣ್ಣ?
ಕಿಶೋರ್ ಕುಮಾರ್.
ಏನ್ ಕೆಲಸ ಅಣ್ಣ ತಮ್ದು?
ಬಿಸ್ನೆಸ್ ಇದೆ ಅಣ್ಣ ನಮ್ದು.
ಏನ್ ಬಿಸ್ನೆಸ್ ಅಣ್ಣ?
ನಮ್ದು ಲೇಬರ್ ಕಾಂಟ್ರಾಕ್ಟ್ ಬಿಸ್ನೆಸ್ ಇದೆ.
ಹೇಗಿದೆ ಅಣ್ಣ ಬಿಸ್ನೆಸ್?
ಚೆನ್ನಾಗಿ ನಡೀತಾ ಇದೆ ಅಣ್ಣ.
ಓಕೆ ಅಣ್ಣ, ಹೇಗಿದೆ ಅಣ್ಣ ಎಲೆಕ್ಷನ್ ವೇಮಗಲ್ಲಲ್ಲಿ?
ಅಣ್ಣ, ತುಂಬಾ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ನಿಮ್ಮ ಆರ್ಜನಹಳ್ಳಿದಲ್ಲಿ ಯಾವ ರೀತಿ ಇದೆ?
ನಾ ಆರ್ಜನಹಳ್ಳಿಯಲ್ಲಿ ನಾವು ತುಂಬಾ ವರ್ಷಗಳಿಂದ ಏನು ನಾವು ಎಲೆಕ್ಷನ್ ನಡೆಸ್ತಾ ಇರ್ಲಿಲ್ಲ ಅಣ್ಣ. ಯುನಾನಿಮಸ್ ಆಗಿ ನಾವು ಮೆಂಬರ್ನ ಆಯ್ಕೆ ಮಾಡ್ತಾ ಇದ್ವಿ. ಈ ಬಾರಿ ನಮ್ಗೆ ಒಂದು ರಾಜಕೀಯವಾಗಿ ಪಕ್ಷದಿಂದ ಅಂದ್ರೆ ಇದು ಮೊದಲನೇ ಬಾರಿ ನಮ್ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಊರಲ್ಲೆಲ್ಲ ತುಂಬಾ ಚೆನ್ನಾಗಿ ಒಲವಿದೆ ಅಣ್ಣ.
ತಾವು ಒಬ್ಬರು NDA ಮೈತ್ರಿ ಟಿಕೆಟ್ ಆಕಾಂಕ್ಷೆ, ನಿಮ್ ಜೊತೆ ಇನ್ನು ಮೂರ್ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ. ಅವ್ರಿಗಿಂತ ನೀವೇನು ಭಿನ್ನ, ನಿಮ್ಗೆ ಯಾಕೆ ಟಿಕೆಟ್ ಕೊಡ್ಬೇಕು ಅಂತ?
ಅಣ್ಣ, ನಾವು ನಮ್ಮ ಮನೆತನದಲ್ಲಿ ನಾವು ಪಟೇಲ್ ಮುನ್ಶಾಮಪ್ಪನವರ ಮನೆತನದವರು. ನಾವು ಊರಿನಲ್ಲಿ ಎಲ್ಲಾರ ಜೊತೆನೂ ಒಡಂಬಡಿಕೆಯಾಗಿ ತುಂಬಾ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೀವಿ ಅವತ್ತಿಂದ. ನಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ವೆಂಕಟೇಶ್ ಅಣ್ಣವರಾಗಿರ್ಬೋದು ಅಥವಾ ಮುನಿಯಪ್ಪ ಅಣ್ಣವರು ಮಾಜಿ ಮೆಂಬರ್ಗಾಗಿರ್ಬೋದು, ಇವರೆಲ್ಲರ ಜೊತೆಯಲ್ಲೂ ನಾವು ತುಂಬಾ ಒಡನಾಟ ಇಟ್ಕೊಂಡು ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಅವರು ಯಾರೋ ಬೆಂಬಲ ಸೂಚಿಸ್ತಾ ಇದ್ದಾರೆ. ನಾವು ತುಂಬಾ ಚೆನ್ನಾಗಿದೆ ಅಣ್ಣ ಗ್ರಾಮದಲ್ಲಿ ಚುನಾವಣೆ.
ಹೇಗಿದೆ ಅಣ್ಣ ಆರ್ಜನಹಳ್ಳಿದಲ್ಲಿ ಓಟ್ ಡಿವೈಡ್ ಯಾವ ರೀತಿ ಇದೆ ಅಂತ, ಯಾವ್ಯಾವ ಸಮುದಾಯ ಹೇಗೆ ಹೇಗಿದೆ ಅಂತ?
ಅಣ್ಣ, ಎಲ್ಲಾ ಸಮುದಾಯಗಳು ಚೆನ್ನಾಗಿದೆ ಅಣ್ಣ. ಇವಾಗ ಕಾಂಗ್ರೆಸ್ನವರು ಮಾತ್ರ ಮುಸಲ್ಮಾನ್ ಬಾಂಧವರು ನಮ್ಮದೇ ಆದಂತ ಒಂದು ಓಟು ಅಂತ ಅವರು ತಿಳಿಸ್ತಿದ್ದಾರೆ. ಆದ್ರೆ ಯಾವುದೇ ರೀತಿಯ ಹಳ್ಳಿಗಳಲ್ಲಿ ನಾವು ಮುಸಲ್ಮಾನರು ಕಾಂಗ್ರೆಸ್ಸು, ಹಿಂದೂಗಳು ಬಿಜೆಪಿ ಈ ತರ ಇಲ್ಲ ಅಣ್ಣ. ನಾವು ಅಣ್ಣ ತಮ್ಮಂದ್ರ ತರ ತುಂಬಾ ಅನ್ಯೋನ್ಯತವಾಗಿ ತುಂಬಾ ಚೆನ್ನಾಗಿದೀವಿ ಅಣ್ಣ. ನಾವು ನಮಗೆ ಮುಸಲ್ಮಾನ್ ಬಾಂಧವರೇ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಎಲ್ಲ ಒಂದಾಗಿ ನಾವು ಚುನಾವಣೆ ಈ ಸತಿ ನಡೆಸ್ತೀವಿ. ನಮಗೆ ಆಕಾಂಕ್ಷಿಯಾಗಿ ನಾನು ಕೇಳ್ತಾ ಇರೋದನ್ನು ಆ ಒಂದು ವಿಶ್ವಾಸದ ಮೇರೆಗೆ ಕೇಳ್ತಾ ಇದ್ದೀನಿ.
ನೀವು ಒಂದ್ ವೇಳೆ NDA ಮೈತ್ರಿ ಅಭ್ಯರ್ಥಿ ಆದ್ರೆ ಮುಸಲ್ಮಾನ ಸಮುದಾಯ ನಿಮ್ಗೆ ಓಟ್ ಹಾಕುತ್ತಾ?
ಖಂಡಿತವಾಗ್ಲೂ ಆಗುತ್ತಣ್ಣ.
ಯಾವ ಕಾರಣಕ್ಕೆ ಓಟ್ ಹಾಕ್ತಾರೆ?
ನಾವು ಊರಲ್ಲಿ ಮಾಡಿರುವಂತ ಕೆಲಸಗಳು ನೋಡಾಕತ್ತೆ, ನನ್ನ ಮೇಲೆ ಇಟ್ಟಿರುವಂತ ವಿಶ್ವಾಸ, ನಮ್ಮ ಮನೆತನದ ಮೇಲೆ ಇಟ್ಟಿರುವಂತ ಗೌರವ, ನಂಬಿಕೆ, ಅದ್ರ ಮೇಲೆ ನಮಗೆ ಅವರು ಓಟ್ ಹಾಕ್ತಾರೆ.
ಅಲ್ಲ, ಕಾಂಗ್ರೆಸ್ ಪಕ್ಷದವರು ಮುಸಲ್ಮಾನ್ ಸಮುದಾಯದ ಓಟುಗಳು ತುಂಬಾ ಇರೋದ್ರಿಂದ, ಅಲ್ಲಿ SC ಸಮುದಾಯ, ಮುಸಲ್ಮಾನ್ ಸಮುದಾಯ ಓಟ್ ತುಂಬಾ ಇರೋದ್ರಿಂದ ಈಗಾಗ್ಲೇ ನಾವು ಆ ವಾರ್ಡ್ ಗೆದ್ಬಿಟ್ಟಿದ್ದೀವಿ ಅಂತ ಈಗ.
ಅವ್ರದ್ದು ಅದು ಸುಳ್ಳು ಕಲ್ಪನೆ ಅಣ್ಣ.
ನಿಮ್ಮ ಊರಲ್ಲಿ ಹೇಗಿದೆ ಅಣ್ಣ ಹಿಂದೂ ಮುಸ್ಲಿಂ ಬಾಂಧವ್ಯ ಎಲ್ಲ?
ಅಣ್ಣ, ನಾವು ಇದುವರೆಗೂ ಹಿಂದೂ ಮುಸ್ಲಿಂ ಬಾಂಧವ್ಯನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದೀವಿ. ಅವ್ರ ಹಬ್ಬಗಳಾದಾಗ ನಮ್ಮ ಜೊತೆ ಬೆರೆಯುವಂಥದ್ದು, ನಾವು ಅವ್ರ ಹಬ್ಬಗಳಿಗೆ ಸೇರೋಂಥದ್ದು. ನಮ್ಮ ಊರಿನಲ್ಲಿ ದೊಡ್ಡದಾಗಿ ಒಂದು ಮೊಹರಂ ಹಬ್ಬ ಅಂತ ಆಗ್ತದೆ. ಆ ಹಬ್ಬಕ್ಕೆ ನಾವು ಜೊತೆಯಲ್ಲಿ ಸೇರಿ, ಎಲ್ಲ ಹಿಂದೂ ಮುಸಲ್ಮಾನರ ಜೊತೆಯಲ್ಲಿ ಸೇರಿ ನಾವು ಕೆಲಸ ಹಬ್ಬಗಳು ಮಾಡ್ತೇವೆ. ನಾವು ತುಂಬಾ ಚೆನ್ನಾಗಿದೆ ಒಡನಾಟ. ಅದು ಕಾಂಗ್ರೆಸ್ನವರು ಅನ್ಕೊಳ್ತಿರೋದು ತುಂಬಾ ತಪ್ಪು ಕಲ್ಪನೆ. ನಾವು ಅವ್ರ ಜೊತೆ ತುಂಬಾ ಅನ್ಯೋನ್ಯತವಾಗಿದ್ದೇವೆ. ನಾವು ಅವ್ರನ್ನ ಚುನಾವಣೆ ಇದೆ ಅಂತ ಅಲ್ಲ, ನಾವು ಅವ್ರ ಜೊತೆ ತುಂಬಾ ಬೆರೀತೇವೆ. ನಾವು ಮನೆಗಳ ಪಕ್ಕದಲ್ಲಿ ಮನೆಗಳಿದ್ದಾವೆ. ನಾವು ತುಂಬಾ ದಿನನಿತ್ಯ ಅವ್ರ ಜೊತೆ ಒಡನಾಟದಲ್ಲಿದ್ದೇವೆ ಅಣ್ಣ.
ಆರ್ಜನಹಳ್ಳಿದಲ್ಲಿ ಸಮಸ್ಯೆಗಳಿದೆಯಾ ಅಂತ?
ಆರ್ಜನಹಳ್ಳಿಯಲ್ಲಿ ಹಿಂದೂ ಮುಸಲ್ಮಾನರ ಸಮಸ್ಯೆಗಳಿಲ್ಲ.
ಅಲ್ಲ, ನಾನು
ಅಲ್ಲ, ಗ್ರಾಮಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳ ಸಮಸ್ಯೆ ತುಂಬಾ ಇದೆ.
ನೀವು ಒಂದ್ ವೇಳೆ ಪಕ್ಷದಲ್ಲಿ ಟಿಕೆಟ್ ಕೊಟ್ಟು ಗೆದ್ರೆ ಅನ್ಕೊಳ್ಳಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನಿಮ್ಮ ಗ್ರಾಮಸ್ಥರಿಗೆ?
ಅಣ್ಣ, ನಮಗೆ ಈಗ ಗ್ರಾಮ ಪಂಚಾಯತಿ ಇದ್ದಿದ್ದಿದ್ರೆ ಮನೆ ಮನೆಗೂ ನಲ್ಲಿ ಅಂತ ಜಲ್ ಜೀವನ್ ಮಿಷನ್ ಇತ್ತು. ಇವಾಗ ನಮಗೆ ಪಟ್ಟಣ ಪಂಚಾಯತಿ ಬಂದಿದೆ. ಈ ಪಟ್ಟಣ ಪಂಚಾಯತಿಯಲ್ಲಿ ಯಾವ ರೀತಿ ನಾವು ಮನೆ ಮನೆಗೂ ನೀರು ತಲುಪಿಸ್ಬೇಕು ಮುಂಚೆ. ಮತ್ತೆ ಈ KIDB ಬಂದು ಏನಾಗಿದೆ, ರಾಜಕಾಲುವೆಗಳನ್ನ KIDB ಅಲ್ಲಿ ಹಂತದಲ್ಲಿ ದೊಡ್ಡ ದೊಡ್ಡದಾಗಿ ರಾಜಕಾಲುವೆಗಳು ಮಾಡಿದ್ದಾರೆ. ಅದೇ ಗ್ರಾಮ ಠಾಣದಲ್ಲಿ ಚರಂಡಿಗಳು ಸ್ವಚ್ಛವಾಗಿರ್ಬೇಕು. ಆ ನೀರು ಹರಿದಾಗ ಊರಿನ ಮೇಲೆ, ದೇವಸ್ಥಾನಗಳ ಮುಂಭಾಗದಲ್ಲಿ, ಡೈರಿ ಮುಂಭಾಗದಲ್ಲಿ ಬರೋದಾಗ್ತದೆ. ಮನೆಗಳಲ್ಲಿ ನೀರು ನುಗ್ಗುವಂತ ಕೆಲಸನೂ ಆಗ್ತಾ ಇದೆ. ಇವಾಗ ನಾವು ನಮ್ಗೆ ಅವಕಾಶ ಅದ್ರಲ್ಲಿ ನಾವು ಗೆದ್ದಲ್ಲಿ ನಾವು ಮುಂದೆ ಫಸ್ಟು ನಾವು ಚರಂಡಿ ವ್ಯವಸ್ಥೆಯನ್ನ, ಏನು ಕೆರೆಗೆ ನೀರು ಹರಿಯೋದನ್ನ ನಾವು ಮಾಡ್ತೇವೆ. ಮತ್ತೆ ನಾವು ಹೊಲಗಳಿಗೆ ಹೋಗೋದಕ್ಕೆ ತುಂಬಾ ಅನಾನುಕೂಲವಾದಂತ ರಸ್ತೆ ಇದೆ. ತುಂಬಾ ದಿನ ನಮ್ಮ ಊರಿನಲ್ಲಿರೋರು ಕಾನೆಗೆ ಹೋಗ್ಬೇಕು. ನಾವು ರೇಷ್ಮೆಯನ್ನ ಹೆಚ್ಚಾಗಿ ಆರ್ಜನಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಬೆಳೆಗಾರರು ಇದ್ದೇವೆ. ಆ ರೇಷ್ಮೆ ಬೆಳೆಗಾರರು ಸೊಪ್ಪು ತಗೊಂಡ್ಬರ್ಬೇಕಾದ್ರೆ ಹೋಗಿ ಅದನ್ನ ಹೊತ್ಕೊಂಡು ಬರೋದು ತುಂಬಾ ಕಷ್ಟ. ಬಂಡಿ ಹೋಗೋದಕ್ಕೂ ಕಷ್ಟ ಆಗ್ತದೆ ಅಂತ ಒಂದು ರಸ್ತೆ ಇದೆ. ಅದನ್ನ ನಾವು ಫಸ್ಟ್ಗೆ ಅದನ್ನ ಆದ್ಯತೆ ಮೇರೆಗೆ ತಗೊಂಡು ಅದನ್ನ ಫಸ್ಟ್ ರಸ್ತೆ ಮಾಡಿಸ್ತೀವಿ ಅಣ್ಣ.
ಈ ಮೂಲಕ, ನಮ್ಮ ವಾಹಿನಿ ಮೂಲಕ ತಮ್ಮ ಪಕ್ಷದ ಹೈಕಮಾಂಡ್ ಅವರಿಗೆ ಮತ್ತೆ ನೀವು ಎರಡೂ ಪಕ್ಷದ ನಾಯಕರಿಗೂ ಏನಂತ ವಿನಂತಿ ಮಾಡ್ತೀರಾ ನೀವು ಅಂತ?
ಅಣ್ಣ, ನಾನು ಮೂಲತಃ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯ ಕೆಲಸ ಮಾಡಿ ಪಕ್ಷವನ್ನ ಈ ಗ್ರಾಮಾಂತರ ಭಾಗದಲ್ಲಿ ಕಟ್ಟುವಂತ ಕೆಲಸವನ್ನ ಮಾಡಿದ್ದೇನೆ. ನಾನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ CD Ramachandra ಗೌಡ್ರಣ್ಣವ್ರ ಜೊತೆಯಲ್ಲಿ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಓಂಶಕ್ತಿ ಚಲಪತಿ ಅಣ್ಣವ್ರ ಜೊತೆಯಲ್ಲಿ, ಪ್ರಧಾನ ಕಾರ್ಯದರ್ಶಿಗಳು ನವೀನ್ ಅಣ್ಣವ್ರ ಜೊತೆಯಲ್ಲಿ, ಇವ್ರ ಜೊತೆಯೆಲ್ಲ ನಾವು ಒಡನಾಟ ಇಟ್ಕೊಂಡು ಸಂಸದರು ಮುನ್ಸ್ವಾಮಣ್ಣವ್ರ ಜೊತೆಯಲ್ಲೆಲ್ಲ ನಾನು ತುಂಬಾ ಅಚ್ಚುಮೆಚ್ಚಾಗಿದ್ದು, ಇಲ್ಲಿ ವರ್ತೂರ್ ಪ್ರಕಾಶ್ ಅಣ್ಣವರ ಜೊತೆನೂ ನಾನು ಚುನಾವಣೆಯಲ್ಲಿ ಕೆಲಸ ಮಾಡಿ ಪಕ್ಷವನ್ನ ಕಟ್ಟೋದ್ರಲ್ಲಿ ನಾವು ಕಾಂಪ್ರಮೈಸೇ ಆಗಿಲ್ಲ ಅಣ್ಣ.
ಆ ರೀತಿ ನಮ್ಗೆ ಒಡನಾಟ ಇದೆ.
ಬಿಜೆಪಿ ಒಂದೇ ಪಕ್ಷ ಇದ್ರೆ ಪರವಾಗಿಲ್ಲ, ಈಗ ಮೈತ್ರಿ ಇದೆ, ಜೆಡಿಎಸ್ ನು ವಿಶ್ವಾಸಕ್ಕೆ ತಗೊಬೇಕು ತಾವು, ಅದನ್ನ ಯಾವ ರೀತಿ ಮಾಡ್ತೀರಾ ಅಂತ?
ಅಣ್ಣ, ಖಂಡಿತವಾಗ್ಲೂ ನನಗೆ ಅವ್ರ ಜೊತೆ ವಿಶ್ವಾಸ ಇದೆ. ನಾವು ಹಾರ್ಜಿನಹಳ್ಳಿ ಗ್ರಾಮದಲ್ಲಿ ಆ ವಿಶ್ವಾಸವನ್ನ ಉಳಿಸ್ಕೊಳ್ತೇವೆ. ನಾವು ಅವ್ರ ಜೊತೆ ತುಂಬಾ ಒಡನಾಟದಲ್ಲಿ ಚೆನ್ನಾಗಿದ್ದೇವಣ್ಣ. ನಾವು ಯಾವುದೇ ರೀತಿ ನಾವು NDA ಅಂತ ಈಗ ಏನಿದೆ, ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ಮಾಡಿದೆ, NDA ಅಭ್ಯರ್ಥಿಗಳು ಗೆಲ್ಲಬೇಕು, NDA ಅಭ್ಯರ್ಥಿಗಳಲ್ಲಿ ಮನಸ್ತಾಪ ಬರಬಾರ್ದು ಅಂತ ನಾವು ಅದಕ್ಕೆ ಬದ್ಧರಾಗಿರ್ತೇವಣ್ಣ. ನಾವು ಸದಾ ದುಡಿಲಿಕ್ಕೆ ಸಿದ್ಧ ಇರ್ತೀವಿ. NDA ಅಭ್ಯರ್ಥಿಗಳು ಬೇರೆ ವಾರ್ಡ್ಗಳಲ್ಲಿ ನಮಗೆ ತುಂಬಾ ಬೇಕಾದಂತವ್ರು ಇರ್ತಾರೆ. ನಾವು ಅಲ್ಲಿ JDS ಕೊಟ್ಟಾಗ ನಾವು ಅಲ್ಲಿ ಹೋಗಿ ದುಡಿಯಂತದ್ದು, ಇಲ್ಲಿ ನಮಗೆ ಅಭ್ಯರ್ಥಿಗಳಾದಾಗ ನಾವು ಅಲ್ಲಿ ಅವ್ರ ಜೊತೆ ದುಡಿದು ಕೆಲಸ ಮಾಡ್ತೇವೆ.
ಕೊನೆಯದಾಗಿ ತಮ್ಮ ವಾರ್ಡಿನ ಮತದಾರರಿಗೆ ಒಂದು ವೇಳೆ ನಿಮ್ಮ ಪಕ್ಷದಲ್ಲಿ ನಿಮಗೆ ಟಿಕೆಟ್ ಸಿಕ್ಕಿದ್ರೆ ನಿಮಗೆ ಯಾಕೆ ವೋಟ್ ಹಾಕ್ಬೇಕು ಅಂತ ಏನಂತ ವಿನಂತಿ ಮಾಡ್ಕೊಂತೀರಾ ಅಂತ?
ನಾನು ನಿಮ್ ಜೊತೆ ಯುವಕನಾಗಿ ಕೆಲಸ ಮಾಡ್ಲಿಕ್ಕೆ ಬರ್ತಿದ್ದೇನೆ ಆರ್ಜನಹಳ್ಳಿ ಗ್ರಾಮದಲ್ಲಿ. ಇವಾಗ ನಮ್ಮನ್ನ ಸ್ವಲ್ಪ ಅನುಕೂಲ ಮಾಡಿಕೊಡಿ. ನಿಮ್ಮ ಜೊತೆ ನಾನು ಸದಾ ನಿಮಗೆ ಗ್ರಾಮದಲ್ಲಿ ಸಕ್ರಿಯವಾಗಿ ಸಿಗ್ತೇನೆ. ನೀವು ಕೇಳಿದಂತ ಕೆಲಸನ ನಾನು ಚಾಚು ತಪ್ಪದೆ ಮಾಡಿಕೊಡ್ತೇನೆ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.